Hi friends, welcome back to my YouTube channel. ನಾನು ನಿಮ್ಮ ಹರಿಣಿ. ಇವತ್ತು ನಾವು ಪಲಾವ್ ರೆಸಿಪಿನ ನೋಡೋಣ ಬನ್ನಿ. ಮೊದಲಿಗೆ ಏನೇನು ಬೇಕು ಅಂತ ಈರುಳ್ಳಿ, ಕಟ್ ಮಾಡ್ಕೊಂಡಿರೋ ಟೊಮೊಟೊ, ಹೆಚ್ಕೊ ಹೆಚ್ಚಿಟ್ಕೊಂಡಿರೋಂಥ ತರಕಾರಿಗಳು, ಮಸಾಲೆ ಐಟಮ್ಸ್, ಚಿಲ್ಲಿ, ಕೊತ್ತಂಬರಿ, ಚಿಲ್ಲಿ ಪೌಡರ್, ಧನಿಯಾ ಪೌಡರ್, ಅರ್ಶಿನ ಆ್ಯಂಡ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಉಪ್ಪು ಮತ್ತು ಆಯಿಲ್ ತೋರಿಸಿಲ್ಲ, ಅದು ಕೂಡ ಇಟ್ಕೋಬೇಕು. ಮೊದಲಿಗೆ ನಾವು ಕುಕ್ಕರ್ನ ಕಾಯಕ್ಕೆ ಇಟ್ಕೊಂಡು ಅದು ಕಾಯ್ದಾದಮೇಲೆ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಸ್ವಲ್ಪ ಕಾಯ್ದಾದಮೇಲೆ ಅದಕ್ಕೆ ಮಸಾಲೆ ಐಟಮ್ ಏನಿದೆ, ಚಕ್ಕೆ, ಲವಂಗ, ಏಲಕ್ಕಿ ಅದನ್ನು ಹಾಕ್ಕೊಳ್ಬೇಕು. ಅದಾದ ನಂತರ ಈ ಹಸಿಮೆಣ್ಸಿನ್ಕಾಯಿ ಆ್ಯಡ್ ಮಾಡಬೇಕು. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಾದಮೇಲೆ ನಾವು ಈರುಳ್ಳಿ ಹಾಕ್ಕೊಂಡು ಅದು ಸ್ವಲ್ಪ ಬ್ರೌನಿಷ್ ಬರೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಅದು ಸ್ಮೆಲ್ ಹೋಗೋ ಟೈಮಿಗೆ ಅದು ಬ್ರೌನಿಷ್ ಆಗೇ ಆಗುತ್ತೆ. ಸೊ ಸ್ಮೆಲ್ ಫುಲ್ಲು ಹೋಗಬೇಕು. ಅದಾದ ನಂತರ ಟೊಮೊಟೊ ಹಾಕ್ಕೋಬೇಕು. ನನಗೆ ಟೊಮೊಟೊ ಹಾಕ್ಕೊಳ್ಳೇಬೇಕು ಅನ್ನೋದೇನಿಲ್ಲ, ಯಾಕಂದರೆ ನನ್ನ ಮಕ್ಕಳು ಟೊಮೊಟೊ ತಿನ್ನಲ್ಲ. ಬಟ್ ಟೊಮೊಟೊ ಇಲ್ಲಾಂದರೆ ಟೇಸ್ಟ್ ಇರೋದಿಲ್ಲ ಅಂತ ಒಂದೇ ಒಂದು ಟೊಮೊಟೊನ ನಾನು ಯೂಸ್ ಮಾಡಿದ್ದೀನಿ. ಟೊಮೊಟೊ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಅದು ಕೂಡ ಅಷ್ಟೇ ನೀಟಾಗಿ ಸಾಫ್ಟಾಗಿ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದು ಸ್ಮೆಲ್ ಹೋಗೋವರೆಗೂ ಬಾಡಿಸ್ಕೋಬೇಕು. ಹಾಕ್ಕೊಂಡಾದಮೇಲೆ ನಾವು ತರಕಾರಿನ ಆ್ಯಡ್ ಮಾಡ್ಕೋಬೇಕು. ನಾನಿಲ್ಲಿ ತರಕಾರಿ ಬಂದು ಬೀನ್ಸ್, ಕ್ಯಾರೆಟ್, ಗೆಡ್ಡೆಕೋಸು ತೊಗೊಂಡಿದ್ದೀನಿ. ನಿಮಗೆ ಇನ್ನೂ ಬೇರೆ ತರಕಾರಿಗಳು ಆ್ಯಡ್ ಮಾಡೋದಿದ್ದರೆ ಮಾಡ್ಕೋಬೋದು. ಅದಕ್ಕೆ ಸ್ವಲ್ಪ ಉಪ್ಪಾಕಿ, ಚಿಲ್ಲಿ ಪೌಡರ್, ಧನಿಯಾ ಪೌಡರ್ ಹಾಕಿ ಇನ್ನೊಂದು ಟೂ ಮಿನಿಟ್ಸ್ ಬೇಯ ಕುಕ್ ಆಗಕ್ಕೆ ಬಿಡ್ತೀನಿ. ಯಾಕಂತಂದರೆ ನಾನು ಆಲ್ರೆಡಿ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿದ್ದೆ. ನನ್ನ ಮಕ್ಕಳು ಜಾಸ್ತಿ ಖಾರ ಆದರೂ ತಿನ್ನಲ್ಲ, ಹಾಗಾಗಿ ಎಷ್ಟು ಬೇಕು ಅಷ್ಟೇ ಅಂದರೆ ಧನಿಯಾ ಪೌಡರ್, ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ. ನಂತರ ಅಕ್ಕಿನ ಒಂದು ಗ್ಲಾಸ್ ಅಕ್ಕಿ ಸಾಕು ನಮ್ಮ ಮನೆಗೆ. ಒಂದು ಗ್ಲಾಸ್ ಅಕ್ಕಿನ ತೊಳೆದಿಕ್ಕಿದ್ದೆ. ಅದನ್ನು ಅಳತೆಗೆ ನಾವು ಒಂದು ಗ್ಲಾಸ್ ಅಕ್ಕಿಗೆ ಟೂ ಗ್ಲಾಸ್ ನೀರು ಹಾಕ್ಕೊಂಡ್ರೆ ಸಾಕು. ನಾನು ಗ್ಲಾಸ್ ಅಳತೆ ಎಲ್ಲ ಮಾಡ್ಕೊಳ್ಳಲ್ಲ, ಕಣ್ಣು ಅಳತೆನೇ ಜಾಸ್ತಿ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ ಲಾಸ್ಟಲ್ಲಿ ಸ್ವಲ್ಪ. ಯಾಕಂದರೆ ನಾನಿಲ್ಲಿ ಯೂಸ್ ಮಾಡಿರೋ ಪಲಾವ್ಗೆ ನಾನು ಯಾವುದೇ ಆಗಲಿ ರುಬ್ಕೊಂಡಿಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಮಾಡ್ಕೊಂಡಿದ್ದೀನಿ ಬಿಟ್ಟು ಇನ್ಯಾವುದೇ ಥರ ಮಸಾಲೆ ಐಟಮ್ ನಾನು ಯೂಸ್ ಮಾಡಿಲ್ಲ. ಹಾಗಾಗಿ ಕೊನೆಯಲ್ಲಿ ಕೊತ್ತಂಬರಿ ಯೂಸ್ ಮಾಡಿದೆ. ನಾವು ಎಲ್ಲ ಹಾಕಿ ಲಿಡ್ ಕ್ಲೋಸ್ ಮಾಡಿದ್ರೆ ಪಲಾವ್ ರೆಡಿ ಆಗುತ್ತೆ. ನೀವೇ ನೋಡ್ಬೋದು ಪಲಾವ್ ಹೇಗೆ ಬಂದಿದೆ ಅಂತ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ. Thank you for watching.